ಆ ರೀತಿ ಯಾವ ವರ್ಷದವರೆಗೆ ನೀವು ಪ್ರಮೋಷನ್ ಕೊಟ್ಟಿರಂತ ಕೇಳಿದಾಗ ಎರಡ್ ಸಾವಿರದ ಹದಿಮೂರವರೆಗೆ ಪ್ರಮೋಷನ್ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಆದರೆ ಎರಡ್ ಸಾವಿರದ ಹದಿಮೂರರಿಂದ ಇವತ್ತಿನವರೆಗೆ ಅಂದ್ರೆ ಹನ್ನೆರಡು ವರ್ಷ ಆಯ್ತು. ಹನ್ನೆರಡು ವರ್ಷಗಳ ಅವಧಿಯಲ್ಲಿ ಹೈಸ್ಕೂಲ್ ಟೀಚರ್ಗೆ, ಪಿ ಯು ಕಾಲೇಜ್ಗೆ ಲೆಕ್ಚರರ್ ಆಗಿ ಪ್ರಮೋಷನ್ ಕೊಟ್ಟಿಲ್ಲ. ಇದಕ್ಕೆ ಕಾರಣ ಏನಂತನೂ ಪ್ರಶ್ನೆ ಕೇಳಿದ್ ನಾನು. ಬಹಳ ಆಶ್ಚರ್ಯಕರ ಉತ್ತರ ಬಂದಿದೆ ಸರ್ ಸಭಾಪತಿಗಳೇ. ಕಾರಣ ಏನಂದ್ರೆ ಹನ್ನೆರಡು ವರ್ಷ ಯಾಕೆ ಕೊಟ್ಟಿಲ್ಲ ಅಂದ್ರೆ ರಾಜ್ಯ ಮಟ್ಟದ ಒಂದು ಸೀನಿಯಾರಿಟಿ ಪಟ್ಟಿ ಮಾಡಬೇಕಾಗಿದೆ. ಆ ಸೀನಿಯಾರಿಟಿ ಪಟ್ಟಿ ತಯಾರಾದ ನಂತರ ಕೊಡ್ತೀವಿ, ಆ ಪ್ರಕ್ರಿಯೆ ಬೇಗ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾನು ನೇರವಾಗಿ ಸಚಿವರಲ್ಲಿ ವಿನಂತಿ ಮಾಡ್ಕೋತೀನಿ, ರಾಜ್ಯ ಮಟ್ಟದ ಸೀನಿಯಾರಿಟಿ ಪಟ್ಟಿ ಮಾಡ್ಬೇಕಂತ ಹನ್ನೆರಡು ವರ್ಷ ಹನ್ನೆರಡು ವರ್ಷದ ನಿಮಗೆ ಜ್ಞಾನೋದಯ ಸರ್ಕಾರಕ್ಕೆ ಆಯ್ತಾ? ಯಾವ ಸರ್ಕಾರ ಅಂತ ನಾನು ಮತ್ತೆ ಕೇಳಬೇಡಿ, ನಿಮ್ಮ ಸರ್ಕಾರ ಅದು ಬೇರೆ ವಿಷಯ. ಇಲಾಖೆಗೆ ಪ್ರಶ್ನೆ ಮಾಡ್ತೀನಿ ನಾನು. ರಾಜ್ಯ ಮಟ್ಟದ ಸೀನಿಯಾರಿಟಿ ಪಟ್ಟಿ ಮಾಡಬೇಕು, ಅದಕ್ಕೆ ವಿಳಂಬ ಆಗ್ಯದ ಅಂತಕೊಂಡು ಹನ್ನೆರಡು ವರ್ಷ ಬೇಕಾತ ನಿಮ್ಗೆ? ಈ ನಿರ್ಣಯನ ಬೇಗ ತೆಗೆದುಕೊಳ್ಳಿಕ್ ಬರ್ತಿತ್ತಲ್ಲ, ಯಾಕೆ ತಗೋ ಸಭಾಪತಿಗಳು ಯಾಕೆ ಕೈಕೊಳ್ಳಿಲ್ಲ?
ನೋಡೋಣ. ಉತ್ತರ ಏನು ಉತ್ತರ ಏನು ಹೇಳ್ತಾರೆ ನೋಡೋಣ. ಸಂಕನೂರ್ ಸಂಕನೂರ್ ಉತ್ತರ ಹೇಳಿ ಅವರು.
ಯಾಕೆ ಈ ನಿರ್ಣಯನ ಯಾಕೆ ಕೈಕೊಳ್ಳಿಲ್ಲ? ಈ ಹನ್ನೆರಡು ವರ್ಷದ ಅವಧಿಯೊಳಗೆ ಸಭಾಪತಿಗಳೇ, ಒಂದ್ ನಿಮಿಷ ಹೇಳ್ತೇನೆ, ಹನ್ನೆರಡು ವರ್ಷಗಳ ಅವಧಿಯೊಳಗ ಸರ್ ಹೇಳ್ಬೇಕು ಇನ್ನು ಅದು ಹನ್ನೆರಡು ವರ್ಷಗಳ ಅವಧಿಯೊಳಗೆ ಎಷ್ಟು ಜನ ಸಹ ಶಿಕ್ಷಕರು ಪ್ರಮೋಷನ್ ಆಗ್ಲಾರ್ದ ಸರ್ ನಿವೃತ್ತಿ ಆಗ್ಯಾರ ಸರ್?
ಉತ್ತರ ಹೇಳಿ, ಉತ್ತರ ಹೇಳಿ, ಉತ್ತರ ಹೇಳಿ
ಇದಕ್ಕೆ ಹೊಣೆ ಯಾರು? ಯಾವ ಅಧಿಕಾರಿಗಳು ಈ ವಿಳಂಬ ಮಾಡಿದಕ್ಕೆ ಈ ನಿರ್ಣಯ ಈ ಸಣ್ಣ ನಿರ್ಣಯ ಸೀನಿಯಾರಿಟಿ ಪಟ್ಟಿ ಮಾಡಬೇಕಾಗಿತ್ತು ರಾಜ್ಯ ಮಟ್ಟದೊಳಗೆ. ಇದಕ್ಕೆ ಯಾರು ಕಾರಣ ಸರ್? ಬೇಗ ತಗೊಳಕ್ ಬರ್ತಿತ್ತಲ್ಲ, ಮೊದಲು ಇದಕ್ಕೆ ಉತ್ತರ ಕೊಡಿ ಸರ್. ನಾನು
ಸಚಿವರು.
ಮಾನ್ಯ ಸಭಾಧ್ಯಕ್ಷರೇ, ನಾನು ಹಿಂದಿನ ಸರ್ಕಾರದಲ್ಲಿ ಹೇಳೋದಕ್ಕೆ ಹೋಗೋದಿಲ್ಲ. ಇದು ಎರಡರಿಂದ ಎರಡೂವರೆ ತಿಂಗಳೊಳಗೆ ಅದು ಫೈನಲ್ ಮಾಡಿ ನಾವು ಕಳಿಸ್ತಕ್ಕಂಥ ಜವಾಬ್ದಾರಿಯನ್ನು ನಾವು ಸದನಕ್ಕೆ.
ಅಲ್ಲ, ಸ್ಟೇಟ್ ಲೆವೆಲ್ ಒಂದು ಸೀನಿಯಾರಿಟಿ ಮಾಡೋಕ್ಕೆ ಟೈಮ್ ಬೇಕಾ?
ಇಲ್ಲ ಇಲ್ಲ, ಅದು ತಡ ಆಗಿ ತಡ ಆಗಿದೆ ಮಾನ್ಯ ಅಧ್ಯಕ್ಷರೇ.
ಹನ್ನೆರಡು ವರ್ಷ ಬೇಕಾ?
ಅದನ್ನ ಇಮಿಡಿಯೇಟ್ ಆಗಿ
ಇಮಿಡಿಯೇಟ್ಲಿ ಮಾಡ್ರಿ, ಅದು ಸರಿಯಲ್ಲ ಅದೆಲ್ಲ.
ಸಭಾಪತಿಗಳು ಹಂಗಿಲ್ಲ ಅಲ್ಲ, ಈ ನಿರ್ಣಯ ತಗೊಳಕ್ ಹನ್ನೆರಡು ವರ್ಷ ಬೇಕಾಗ್ತಾ ಇದು, ಮೊದಲಾಗ ತಗೋಬೋದಾಗಿತ್ತಲ್ಲ ಸರ್.
ಆಯ್ತು, ಈಗ ಸರಿ ಮಾಡು. ತಪ್ಪು ತಪ್ಪಾಗಿದೆ
ಇದು ಹೇಳ್ಬಿಡ್ತೀನಿ ನಾನು ಸ್ಪಷ್ಟವಾಗಿ ಸರ್.
ಎರಡು ಎರಡು ಎರಡೂವರೆ ತಿಂಗಳಲ್ಲಿ ಆಗ್ತದೆ ಸಭಾಧ್ಯಕ್ಷ.
ಅಣ್ಣ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ ಸರ್.
ಹಾ, ಈಗ ಈ ಹೋದ ತಿಂಗಳಲ್ಲಿ
ನೋಡಿ ಸಭಾಪತಿಗಳೇ, ಇದು ಮಾನ್ಯ ಸಚಿವರು, ಇದು ಒಂದೇ ಕಾರಣ ಸರ್.
ಟೂ ಮಂತ್ಸ್ ಟೂ ಮಂತ್ಸ್ ಎರಡೂವರೆ ತಿಂಗಳೊಳಗೆ ಆಗ್ತದೆ.
ಸರ್ ದಯವಿಟ್ಟು ಕೇಳಿ ಸರ್, ಇದು ಸೀನಿಯಾರಿಟಿ ಸೀನಿಯಾರಿಟಿ ಪಟ್ಟಿ ರಾಜ್ಯ ಮಟ್ಟದ ಆಗಿಲ್ಲ ಅಂತ ಇದು ಒಂದೇ ಕಾರಣ ಇಲ್ಲ ಸರ್, ಬೇರೆ ಕಾರಣಗಳದಾವ, ಅದು ನೀವು ಪ್ರಸ್ತಾಪ ಮಾಡಿಲ್ಲ. ಯಾಕೆ ಪ್ರಸ್ತಾಪ ಮಾಡಿಲ್ಲ ನನಗೆ ಅರ್ಥ ಆಗ್ತಾ ಇಲ್ಲ.
ಹೇಳಿ ಹೇಳಿ
ಹೇಳಿ, ಅವ್ರೇ ಹೇಳ್ಬೇಕು, ಬೇರೆ ಕಾರಣಗಳದ ಅವರೇ ಹೇಳಿ. ಅವ್ರು ಹೇಳಿಲ್ಲ ಅಂದ್ರೆ ನಾ ಹೇಳ್ತೇನೆ.
ನೀವು ಹೇಳಿ, ಗೊತ್ತಿದ್ರೆ ಹೇಳಿ, ಅವ್ರಿಗೆ ಯಾಕೆ ಕೇಳ್ತೀರಿ?
ಏನ್ ಸರ್ ಇದು ಸರ್?
ಹೇಳಿ, ನೀವು ಗೊತ್ತಿದ್ರೆ ಹೇಳಿ.
ನನ್
ಇಲ್ಲ, ಎರಡ್ ಎರಡೂವರೆ ತಿಂಗಳಲ್ಲಿ ಮಾಡ್ತೀವಿ ಸಭಾಧ್ಯಕ್ಷ.
ಅಲ್ಲಲ್ಲ, ಈಗ ನೋಡಿ ಹೇಳ್ಬಿಡ್ತೀನಿ ಕೇಳಿ ಸಭಾಪತಿಗಳೇ.
ಯಾಕೆ ಎರಡೂವರೆ ತಿಂಗಳು? ಒಂದು ನಿಮಿಷ, ಒಂದು ನಿಮಿಷ, ಎರಡೂವರೆ ತಿಂಗಳು ಆಗ್ಬೇಕ್ರಿ?
ಮಧು, ಎರಡೂವರೆ ತಿಂಗಳಾಗ್ಬೇಕು.
ಅಲ್ಲ, ಆ?
ಎರಡೂವರೆ ತಿಂಗಳಾಗ ಹನ್ನೆರಡು ಸಾಕಿಲ್ಲ ಸಾಕಿಲ್ಲ.
ಇಲ್ಲ, ಎರಡೂವರೆ ತಿಂಗಳು ಬೇಕಾಗುತ್ತೆ ಸಭಾಧ್ಯಕ್ಷರೇ.
ಅಲ್ಲ, ಈಗ
ನಾನು ಅದನ್ನ ಬಹಳ ಫಾಸ್ಟ್ ಆಗಿ ಮಾಡ್ತೀನಿ.
ಎರಡೂವರೆ
ಇನ್ನೂ ಬೇಗ ಆಗದಾದ್ರೆ ಮಾಡ್ಕೊಡ್ತೀವಿ, ಇಲ್ಲ ಅಂದ್ರೆ ಎರಡೂವರೆ ತಿಂಗಳೊಳಗೆ ನಾವು ಮುಗಿಸ್ತಕ್ಕಂಥ ವ್ಯವಸ್ಥೆ.
ನೋಡಿ, ಫೆಬ್ರವರಿ ಹದಿನೈದರೊಳಗೆ ಮುಗಿಸ್ರಿ. ಫೆಬ್ರವರಿ ಹದಿನೈದು ಮುಗಿಸಿ.
ನಾವು ಮಾತು ಕೊಟ್ಟಾಗ ಉಳಿಸ್ಕೊಂಡಿದ್ದೀನಿ, ನೀವು ಹೋದ
ಏ ಸಚಿವರ ಸಚಿವರ
ಸರ್ ಸರ್ ಸರ್
ಮಾತು ಉಳಿಸ್ಕ. ಹಾ,
ಫೆಬ್ರವರಿ ಹದಿನೈದರೊಳಗೆ ಮುಗಿಸಿ. ಕೂತ್ಕೊಳ್ಳಿ. ಸಾಕು ಸಾಕು ಕೂತ್ಕೊಳ್ಳಿ.
ಸಚಿವರು ಒಂದ್ ನಿಮಿಷ ಇಲ್ಲ ಸರ್, ಅವರಿಗೆ ಒಂದು ಒಂದು ವಿಷಯ ಈಗ ನೋಡಿ ಕಳ ರೇ
ಏನ್ ನಿಮಗರಿ ರೇ ಸಂಕನೂರ, ಸ್ಪಷ್ಟ ಸ್ಪಷ್ಟೀಕರಣ ಕೊಡ್ಲಿ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್. ಸರ್ ಸಭಾಪತಿ ಕೊನೆದೊಂದು ಮಾತು ನೋಡಿ.
ಈಗ ಹೇಳಿ ನಾನು ಹೇಳಿನ ಅವ್ರಿಗೆ ಫೆಬ್ರವರಿ ಹದಿನೈದು ಮುಗಿಸು ಅಂತೇಳಿ.
ಬೆಳಗ ಸರ್ ಸರ್
ಫೆಬ್ರವರಿ ಹದಿನೈದರೊಳಗೆ ಮುಗಿಸೋದ್ ನಾನು ಹೇಳೀನಿ.
ಓ ಆಯ್ತು ಸರ್, ಒಪ್ಕೊಂಡ. ಈಗ ಕಳೆದ ಕಳೆದ ಬೆಳಗಾವಿ ನಡೆದಂತ, ಸುಮ್ಮನೆ ಕೂತ್ಕೊಳ್ಳಿ ಸರ್.
ಮುಗಿಲಿ, ಮತ್ತೆ ಯಾಕೆ ಹೇಳ್ತೀರಿ? ನೋಡಿ, ನಾ ಇನ್ನು ಮುಂದಿನ ಕ್ವಶನ್ ಕಟ್ ಮಾಡಿಬಿಡ್ತೀನಿ ನಾನು.
ಬೆಳಗಾವಿ ನಡೆದಂತ ಅಧಿವೇಶನದೊಳಗ sir physical education teacher high school ಇಂದ ಪಿ ಕೊಟ್ಟಿರ್ಲಿಲ್ಲ. ಆದ್ರೆ ನಾ ಈ ಸಚಿವರಿಗೆ ಅಭಿನಂದಿಸ್ತೀನಿ. ಸರ್ಕಾರದಿಂದ ಇಪ್ಪತ್ತು ಪೋಸ್ಟ್ ಸ್ಯಾಂಕ್ಷನ್ ಆಗಿದ್ದು ಇಪ್ಪತ್ತು ವರ್ಷದೊಳಗೆ ಹತ್ತು ನೀವು ಮಾಡಿದ್ರಿ. ಅದೇ ರೀತಿ ಈ ಕೆಲಸನೂ ಕೂಡ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ ಸರ್. ಬಹಳ ವರ್ಷದಿಂದ ಪೆಂಡಿಂಗ್ ಇತ್ತದು. ಹೈಸ್ಕೂಲ್ ಫಿಸಿಕಲ್ ಎಜುಕೇಶನ್ ದರ್ಗ ಪಿ ಯು ಪ್ರಮೋಷನ್ ಕೊಟ್ಟಿರ್ಲಿಲ್ಲ.
ಮುಗೀತು ಬಿಡಿ.
ಅದ್ರಾಗ ಹತ್ತು ಜನ ಕೊಟ್ಟಾರ, ಆರು ಜನ ಜಾಯಿನ್ ಆಗ್ಯಾರ. ಅದಕ್ಕೆ ನಾ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ಈ ಕೆಲಸನೂ ಕೂಡ ದಯವಿಟ್ಟು ಈಗ ಸಭಾಪತಿಗಳು ಹೇಳ ಫೆಬ್ರವರಿ ಇಪ್ಪತ್ತು
ಹದಿನೈದರೊಳಗೆ ಫೆಬ್ರವರಿ ಹದಿನೈದರೊಳಗೆ ಮುಗಿಸ್ಬೇಕು.
ಆ ಫೆಬ್ರವರಿ ಹದಿನೈದರೊಳಗೆ ಮುಗಿಸ್ಬೇಕಂತ ಹೇಳಿ ಸರ್, ಆ ಕೆಲಸ ಮಾಡ್ಬೇಕಂತ ನಾವು ವಿನಂತಿ ಮಾಡ್ಕೊತೀನಿ ಸರ್.
ಮುಗಿಸ್ ಕೂತ್ಕೊಳ್ಳಿ. ಕೇಶವ ಪ್ರಸಾದ್ ಸಂಕನೂರ್ ನೀವು ಕೇಳಿ. ಕೇಶವ ಪ್ರಸಾದ್.
ಮನೆ ಸ- ಸಭಾಧ್ಯಕ್ಷರೇ, ಕಾಲೇಜು ಎಷ್ಟು ಮುಚ್ಚಿರೋದು ಅಂತ ಹೇಳಿ ನೀವು ಕೇಳಿ ಕೇಳಿರ್ತಕ್ಕಂಥದ್ದು ಮತ್ತೆ ಶಾಲೆಗೂ ನೀವು ಕೇಳ್ತಾ ಇದ್ದೀರಾ, ಕರೆಕ್ಟ್ ಅಲ್ಲ ಸಂಕನೂರವ್ರೆ?
ಹೌದು ಸರ್, ಪ್ರಾಥಮಿಕ ಶಾಲೆ ಎಷ್ಟು ಮುಚ್ಚಿದವು, ಹೈಸ್ಕೂಲ್ ಎಷ್ಟು ಮುಚ್ಚಿದವು, ಪ್ಲಸ್ ಪಿ ಯು ಮೂರು ಕೇಳಿವಿ, ಪಿ ಯು ಸಿ ಎಷ್ಟ ಕೊಟ್ಟಿರಿ ಸರ್? ಯಾಕೆ ಸರಿಯಾದ ಉತ್ತರ ಅವರು ಇಲಾಖೆಯವರು ತಯಾರು ಮಾಡಿಲ್ಲ?
ಅದನ್ನ ಇಲ್ಲೇ ಪ್ರಾಥಮಿಕದೊಂದು ನನಗೆ ಮಾಹಿತಿ ಬಂದಿಲ್ಲ ಅಧ್ಯಕ್ಷ. ಅದನ್ನ
ಏ
ತಪ್ಪಾಗ್ತದಲ್ಲ ಸರ್ ಅದು.
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಅದನ್ನ ಬೇಕಾದ್ರೆ ಈಗಲೇ ಆದ್ರೆ ನೋಡ್ತೀನಿ, ಈಗಲೇ ಆದ್ರೆ ಕೊಡ್ತೀವಿ. ಬಟ್ ಪದವಿ ಪೂರ್ವ ಕಾಲೇಜ್ ಯಾವುದು ನಾವು ಕ್ಲೋಸ್ ಮಾಡಿಲ್ಲ, ಅದನ್ನ ನಾನು ನಿಮಗೆ ಕೊಟ್ಟಿದ್ದೀನಿ ನಾನು.
ಏ ಏ ಪ್ರಶ್ನೋತ್ತರ ಕೊಡಿ. ಕ್ವಶನ್ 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 ಕೊಡಿ.
ಸಭಾಪತಿಗಳೇ, ನನ್ನಲ್ಲಿರ್ತಕ್ಕಂಥ ಮಾಹಿತಿ ಪ್ರಕಾರ ರಾಜ್ಯದೊಳಗ ಒಂದರಿಂದ ಏಳನೇ ಸ್ಟ್ಯಾಂಡರ್ಡ್ ಎಲ್ಲದ ಅಲ್ಲೇ ಬರೀ ಹತ್ತೇ ಹುಡುಗರದಾವ್. ಹತ್ತು ಹುಡುಗರು ಇದ್ದಂತ ಸಂಖ್ಯೆ ಎಷ್ಟದಪ್ಪ ಅಂದ್ರೆ ಸುಮಾರು ಐವತ್ತು ಅರವತ್ತು ಶಾಲೆಗಳದಾವ್.
ಹತ್ತೊಂಬತ್ತು ನೂರು
ಇಪ್ಪತ್ತು ಸಂಖ್ಯೆ ಲೆಸ್ ದೆನ್ ಟೆನ್ ಅಂದ್ರೆ ಒಂದರಿಂದ ಏಳು, ಇಪ್ಪತ್ತು ಸಂಖ್ಯೆದ ನೂರಾರು ಅದಾವ್ ಸರ್.
ಕೊಡಿ.
ವಸ್ತುಸ್ಥಿತಿಯನ್ನ ದಯವಿಟ್ಟು ಸದನಕ್ಕೆ ಕೊಡಿ ಸರ್.
ಹತ್ತೊಂಬತ್ತು ಒಂದು
ಅದನ್ನ ಯಾಕೆ ಮುಚ್ಚಿಡ್ತೀರಿ? ಇದ್ರ ಉದ್ದೇಶ ಏನಪ್ಪ, ನಾವು ಕೇಳೋ ಉದ್ದೇಶ ಏನಪ್ಪ ಅಂತಂದ್ರ, ಪ್ರಾಥಮಿಕ ಶಾಲೆಗಳು ಒಂದರಿಂದ ಏಳು ಸ್ಟ್ಯಾಂಡರ್ಡ್ ಹತ್ತ ಹುಡುಗರದಾವ್ ಅಂದ್ರೆ ಎಷ್ಟ ಸರ್? ಒಂದು ಒಂದನೇ ಸ್ಟ್ಯಾಂಡರ್ಡ್ ಒಬ್ಬ ಹುಡುಗ, ಎರಡನೇ ಸ್ಟ್ಯಾಂಡರ್ಡ್ ಒಬ್ಬ ಹುಡುಗ, ಒಟ್ಟ ಹತ್ತು.
ಮನೆ ಸಭಾಧ್ಯಕ್ಷರೇ, ಅವ್ರು ಹೇಳಿರ್ತಕ್ಕಂಥದ್ದು ನಿಜ. ಯಾಕೆಂದ್ರೆ ನಾನು ಇಲಾಖೆಯನ್ನು ವಹಿಸ್ಕೊಂಡಾಗ ಸಾಕಷ್ಟು ಶಾಲೆಗಳು ಹತ್ತು ಮಕ್ಕಳು ಇರ್ತಕ್ಕಂಥ ಸಂಖ್ಯೆ ಸುಮಾರು ನಾಲ್ಕೂವರೆ ಸಾವಿರ ಐದು ಸಾವಿರ ಸಂಖ್ಯೆ ಇತ್ತು. ಅದನ್ನ ಅಲ್ಲ, ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ.
ಹೇಳಿ ಸರ್.
ನಾವೇನ್ ಮಾಡಿದೀವಿ ಅಂದ್ರೆ ಈಗ L K G U K ಜಿನೂ ಮಾಡಿರೋದ್ರಿಂದ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಾವಿರದ ಎಂಟು ಮತ್ತೆ ಟೋಟಲ್ ರಾಜ್ಯದಲ್ಲಿ ಸುಮಾರು ಯಾಕೆಂದ್ರೆ ಸುಮಾರು ಸಾವಿರದ ಸಾವಿರದ ಆರುನೂರು L K G U K ಜಿಯನ್ನು ನಾವು ಮಾಡಿದ್ವಿ. ಏನಾಗ್ತಾ ಇತ್ತು, ಅಂಗನವಾಡಿಯಿಂದ ಮಕ್ಕಳು ಶಾಲೆಗೆ ಹೋಗೋದನ್ನ ಪ್ರೈವೇಟು ಇಲ್ಲ ಅನ್ನೋ ಅನುದಾನಿತ ಶಾಲೆಗೆ ಹೋಗ್ಬಿಡೋರು. ಈಗ ಸರ್ಕಾರಿ ಶಾಲೆಯಲ್ಲೇ ನಾವು ಮತ್ತೆ ಈವನ್ ಮಕ್ಕಳ ಕಲ್ಯಾಣ ಇಲಾಖೆಯವರು ಕೂಡ ಯಾವ್ದಾವ್ದು ಅಂಗನವಾಡಿ ಇದೆ ಅಲ್ಲೂ ಕೂಡ L K G U K G ಮಾಡಿರೋದ್ರಿಂದ ಮಾನ್ಯ ಅಧ್ಯಕ್ಷ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬರೀ ನಲವತ್ತೆರಡು ದಿವಸದೊಳಗೆ ಸುಮಾರು ನಲವತ್ತೈದು ಸಾವಿರ ಮಕ್ಕಳು ಅಡ್ಮಿಷನ್ ತಗೊಂಡ್ರು. ಅಂದ್ರೆ ಅದು ಮುಂದಿನ ದಿನಗಳಲ್ಲಿ ಅವರು ಒಂದನೇ ಕ್ಲಾಸು ಎರಡನೇ ಕ್ಲಾಸಿಗೆ ಬರ್ತಕ್ಕಂಥ ಅವಕಾಶಗಳು. ಯಾಕೆಂದ್ರೆ ಬೇರೆ ಬೇರೆನೂ ಕೂಡ ನಾವು ಕಲಿಕೆಯಲ್ಲಿರ್ಬೋದು, ಪೌಷ್ಟಿಕತೆಗೆ ಸಾಕಷ್ಟು ಸಹಕಾರವನ್ನು ಕೂಡ ಮಾಡ್ತಾ ಇದೀವಿ. ಮತ್ತೆ ಟೀಚರ್ಸ್ ರಿಕ್ರೂಟ್ಮೆಂಟ್ ಕೂಡ ನೀವೇನು ಹಿಂದಿನ ಸರ್ಕಾರದವ್ರು ಬಿಟ್ಟಿದ್ರು, ಸುಮಾರು ಹದಿಮೂರು ಸಾವಿರ ಟೀಚರ್ಸ್ನು ತಗೊಂಡು ಮತ್ತೆ ಕಲ್ಯಾಣ ಕರ್ನಾಟಕ ಭಾಗದಲ್ಲೂ ಕೂಡ ಸುಮಾರು ಐದು ಸಾವಿರದ ಆರುನೂರು ಮೊನ್ನೆ ಏನು ನಾವು ಅಸೆಂಬ್ಲಿ ಇದು ಒಂದು ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ವಿ ಕಲಬುರಗಿಯಲ್ಲಿ, ಅವತ್ತು ಕೂಡ ಸ್ಯಾಂಕ್ಷನ್ ಅನ್ನು ಕೊಟ್ಟಿದ್ದಾರೆ. ಅದನ್ನು ಕೂಡ ಪ್ರಕ್ರಿಯೆಯನ್ನ ನಮ್ಮ ಇಲಾಖೆಯಿಂದ ಸರಿ ನಾವು ಶುರು ಮಾಡ್ಕೊಳ್ತಾ ಇದೀವಿ. ಅಲ್ಲೂ ಕೂಡ ಟೀಚರ್ಸ್ ಸಂಖ್ಯೆ ಅವಾಗ ಆಬ್ವಿಯಸ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಬರ್ತದೆ. ಅದ್ರ ಜೊತೆಗೆ ಸೆಕೆಂಡ್ ಇಯರ್ ಪಿ ಯು ಸಿದು ನಾವು ಏನಂದ್ರೆ ಆದರ್ಶ ಕಾಲೇಜ್ನೆಲ್ಲದನ್ನು ಕೂಡ ಎಪ್ಪತ್ನಾಲ್ಕು ಪಿ ಯು ಸಿ ಕಾಲೇಜಸ್ನ ಅಲ್ಲಿ ಓಪನ್ ಮಾಡಿದೀವಿ ಸಭಾಧ್ಯಕ್ಷ. ಅವಾಗ ಏನಾಗ್ತದೆ, ಹತ್ತನೇ ಕ್ಲಾಸಿಂದ ಬೇರೆ ಕಡೆಗೆ ಹೋಗೋರು, ಯಾಕಂದ್ರೆ ನಮ್ಮಲ್ಲೂ ಕೂಡ ಕಾಲೇಜ್ ಸಂಖ್ಯೆ ಕಮ್ಮಿ ಇತ್ತು. ಈಗ ಆದರ್ಶ ಇರೋದ್ರಿಂದ, ಯಾಕಂದ್ರೆ ಎಪ್ಪತ್ನಾಲ್ಕು ಎಲ್ಲಾ ಆದರ್ಶನೂ ಕೂಡ ಹತ್ತನೇ ಕ್ಲಾಸ್ ಇರೋದನ್ನ ನಾವು ಪಿ ಯು ಸಿವರೆಗೂ ಮಾಡಿರೋದ್ರಿಂದ ಅದು ಸಹಕಾರ ಆಗ್ತಾ ಇದೆ. ನಂಬರ್ ಆಫ್ ಸ್ಟೂಡೆಂಟ್ಸು ಸಂಕನೂರವರೇ ಗ್ಯಾರಂಟಿ ಅದು ಜಾಸ್ತಿ ಆಗೇ ಆಗ್ತದೆ, ಅದನ್ನ ನಾವು ಗ್ಯಾರಂಟಿ ಕೊಡ್ತೀವಿ. ಈ ಇನಿಷಿಯೇಟ್ ತಗೊಂಡಿದ್ದೆ ಅದು, ಯಾಕಂದ್ರೆ ಹಿಂದೆ ಆ ಸಮಸ್ಯೆ ಆಗ್ಬಿಡ್ತು. ಹತ್ತು ಮಕ್ಳು ಇರ್ತಕ್ಕಂಥ ಶಾಲೆ ನನಗೆ ಆ ಥರ ಇಲಾಖೆ ಬಂದಿರ್ತಕ್ಕಂಥದ್ದನ್ನ ನಾನು ಶಾಲೆನೂ ಉಳಿಸ್ಕೊಳ್ಬೇಕಾಗ್ತದೆ, ಇನ್ಫ್ರಾಸ್ಟ್ರಕ್ಚರ್ನೆಲ್ಲ ಕೊಡೋದನ್ನ ಕೊಡ್ತಾ ಇದ್ದೀನಿ ನಾನು, ಏನು ತೊಂದರೆ ಏನಿಲ್ಲ. ಟೀಚರ್ಸ್ ರಿಕ್ರೂಟ್ಮೆಂಟು ಮಾಡ್ತಾ ಇದೀವಿ, ಗೆಸ್ಟ್ ಟೀಚರ್ಸ್ನ ಈಗ ಟೆಂಪ್ರವರಿಗೆ ತಗೊಳ್ತಾ ಇದೀವಿ, ಮುಂದೆನೂ ಕೂಡ ಮತ್ತೆ ಪ್ರಸ್ತಾವನೆಯನ್ನು ಕಳಿಸಿದೀನಿ, ಪರ್ಮನೆಂಟ್ ಟೀಚರ್ಸ್ನು ಕೂಡ ತಗೊಳ್ತಕ್ಕಂಥದ್ದು ವ್ಯವಸ್ಥೆಯನ್ನ. ಆದ್ರೆ ನಾವು ಟಾರ್ಗೆಟ್ ಮಾಡ್ತಾ ಇರೋದು ಮಕ್ಕಳ ಸಂಖ್ಯೆ ಸರ್ಕಾರಿ ಶಾಲೆಯಲ್ಲಿ ಜಾಸ್ತಿ ಆಗ್ತಕ್ಕಂಥದ್ದು ನನಗೆ ಕೊಡ್ತೀನಿ. ಮಾಹಿತಿ ನನಗೆ ಗೊತ್ತಾಗ್ಲಿಲ್ಲ ನನಗೆ, ಯಾಕೆಂದ್ರೆ ಪ್ರಾಥಮಿಕ ಅದು ನಿಮಗೆ ಕೊಟ್ಟಿಲ್ಲ. ಅದನ್ನ ಇವತ್ತು ಮಧ್ಯಾಹ್ನದೊಳಗೇನೆ ನಾನು ಈಗ ಈಗ ನಾವು ಮಧ್ಯಾಹ್ನದೊಳಗೆ ಕೊಡ್ತಕ್ಕಂಥದ್ದು ವ್ಯವಸ್ಥೆ ಮಾಡ್ತೀನಿ. ಆದ್ರೆ ಟಾರ್ಗೆಟ್ ಮಾನ್ಯ ಸಭಾಧ್ಯಕ್ಷರೇ, ಮಕ್ಕಳು ಸರ್ಕಾರಿ ಶಾಲೆಗೆ ಬರಬೇಕು, ಅಲ್ಲಿಂದ ಅವರು ಮುಂದೆ ಹೋಗ್ತಕ್ಕಂಥ ವ್ಯವಸ್ಥೆನ ಸಂಪೂರ್ಣವಾಗಿ ಸಂಕನೂರವ್ರಿಗೆ ನಾವು ಮಾಡ್ತೀವಿ.
ಸಹೋದರಗಳೇ, ಕೊನೆಯ ಪ್ರಶ್ನೆ ಏನಂದ್ರೆ, ಈ ಯಾವ್ದಾದರೂ ಹೊಸ ಪ್ರಾಥಮಿಕ ಶಾಲೆ ಅಥವಾ high school, P U college ಹೊಸದಾಗಿ ನೀವು ಮಂಜೂರು ಆಗ್ಬೇಕ ಮಂಜೂರು ಮಾಡ್ಬೇಕಾದ್ರೆ ಎಷ್ಟು ಕಿಲೋಮೀಟರ್ ಅಂತರ ಇರಬೇಕು? ದಯವಿಟ್ಟು ನನ್ನ ಮಾಹಿತಿ ಕೊಡಿ ಸರ್. ಪ್ರೈಮರಿ ಸ್ಕೂಲ್ ಹೊಸದಾಗಿ ಚಾಲೂ ಮಾಡ್ತಾನೆ, ಎಷ್ಟು ಅಂತರ ಇದ್ದರೆ ಕೊಡ್ತೀರಿ? ಮಿನಿಮಮ್ ಎಷ್ಟು ಲಿಮಿಟ್ ಇರ್ಬೇಕು, ಎಷ್ಟು ಕಿಲೋಮೀಟರ್ ಇರಬೇಕು? ಹೈಸ್ಕೂಲ್ ಇದ್ದೆಷ್ಟು?
ಪ್ರೈಮರಿ
ನಿಮಿಷ
ಪ್ರೈಮರಿಗಿಲ್ಲಪ್ಪ, ಪ್ರೈಮರಿಗಿಲ್ಲ, ಹೈಸ್ಕೂಲ್ ಮಾತ್ರ ಹತ್ತು ಕಿಲೋ ಮೂರು ಏಳು ಕಿಲೋಮೀಟರ್.
ಅಲ್ಲಿ ಇಲ್ಲಿ high school P U college ಎಷ್ಟಂತ ಅಲ್ಲ ಅಂದೆ ಸರಿ. ನನ್ನ ಈ ಪ್ರಶ್ನೆ ಯಾಕೆ ಸರಿ
ಕೂಡಿ ಸಂಕನೂರು ಹೇಳಿ, ಉತ್ತರ ಹೇಳಿ, ಉತ್ತರ ಹೇಳಿ. ಏನು ಎಷ್ಟೊತ್ತಂಗೆ ಡಿಸ್ಕಷನ್?
ಎಷ್ಟು ಕಿಲೋಮೀಟರ್ ಅಂತ ಕೇಳ್ಯಾರ ಹೇಳಿ ಸರ್.
ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗ್ರಾಮ ಆಗೋದು ಅಲ್ಲ, ಉತ್ತರ ಕೊಟ್ಟಿದ್ದೇನೆ.
ಐದು ಕಿಲೋಮೀಟರ್ ವ್ಯಾಪ್ತಿ ವಿದಿನ್ ಫೈವ್ ಕಿಲೋಮೀಟರ್ ಕೊಡಂಗಿಲ್ಲ ಸರ್ ನೀವು.
ಹಾ, ಶಾಲೆ ಅಲ್ಲ, ಈಗ
ಹೈ ಹೈಸ್ಕೂಲ್ ಪ್ರೈಮರಿ ಬಿಟ್ಬಿಡಿ ಸರ್, ಹೈಸ್ಕೂಲು ಮತ್ತು
ಅಲ್ಲಿ ಮಕ್ಕಳ ಸಂಖ್ಯೆ ಮತ್ತೆ ಐದು ಕಿಲೋಮೀಟರ್ ನೋಡಿಕೊಂಡು ನಾವು ಮಾಡ್ಬೇಕಾಗ್ತದೆ ಅದನ್ನ.
ಅಲ್ಲ ಸರ್, ನಾ ಈ ಪ್ರಶ್ನೆ ಕೇಳುವ ಉದ್ದೇಶ ಏನಪ್ಪ ಅಂದ್ರ, ಇಲಾಖೆಯವರು ಇವತ್ತು ಅವಶ್ಯಕತೆಗೆ ತಕ್ಕಂತೆ ಇವತ್ತು ಹೈಸ್ಕೂಲ್ ಇರ್ಬೋದು, ಪಿ ಯು ಕಾಲೇಜ್ ನೀವು ತೆಗಿತಾ ಇಲ್ಲ. ಒತ್ತಡ ಹೆಂಗ್ ಹೆಂಗ್ ಬರ್ತದ, ಆ ಒತ್ತಡದ ಮ್ಯಾಗ ಕೊಡ್ಲಿಕ್ಕತ್ತೀರಿ ಈ ಶಾಲೆ ಮುಚ್ಚಲಿಕ್ಕೆ. ಅದು ಗೌರ್ಮೆಂಟ್ ಪ್ರೈಮರಿ, ಒಂದ್ ನಿಮಿಷ ಸರ್, ಗೌರ್ಮೆಂಟ್ ಪ್ರೈಮರಿ ಸ್ಕೂಲ್ ಇರ್ತದ, ಪಕ್ಕಕ್ಕೆ ಖಾಸಗಿ ಕೊಡ್ತೀರಿ, ಎಲ್ಲ ಹುಡುಗರು ಎಲ್ಲಿ ಹೋಗ್ತಾರೆ, ನಿಮ್ ಜೀರೋ ಆಗ್ತದ. ಜೀರೋ ಇದ್ದು ಸರ್ ಸಂಖ್ಯೆನೂ ಐತಿ ಸರ್ ನಮ್ಮ ರಾಜ್ಯದೊಳಗೆ. ನೀವು ಯಾಕೆ ಹೇಳಕ್ ಹೇಳ್ತಾ ಇಲ್ಲ ಅದನ್ನ?
ನೀವು ಇಲ್ಲ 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 ಕಾಲೇಜ್ದು ನಾನು ಮಾನ್ಯ ಮಾನ್ಯ ಸಭಾಧ್ಯಕ್ಷ ನಾ ಹೇಳಿದ್ದೀನಿ, ಏನು ನಾವು ಆದರ್ಶ ಕಾಲೇಜಲ್ಲಿ ಎಪ್ಪತ್ನಾಲ್ಕು ಕಾಲೇಜ್ನ ಯಾಕೆ ನಾವು ಮಾಡಿದ್ವಿ ಅಂದ್ರೆ ಅಪ್ಗ್ರೇಡ್ ಮಾಡಿರ್ತಕ್ಕಂಥ ಅದೇ ರೀಸನ್ನು. ಮಕ್ಕಳು ಸರ್ಕಾರಿ ಶಾಲೆಗೆ ಬರ್ತಾ ಇದ್ದಾರೆ, ಸರ್ಕಾರಿ ಕಾಲೇಜ್ಗೆ ಬರ್ತಾ ಇದ್ದಾರೆ. ಎಪ್ಪತ್ನಾಲ್ಕು ಎಪ್ಪತ್ನಾಲ್ಕು ಕಾಲೇಜ್ನ ನಾವು ಕನ್ವರ್ಟ್ ಮಾಡಿದೀವಿ.